ಒಂದು ಕಡೆ ಇದೆಲ್ಲ ಆದರೆ ಇನ್ನೊಂದು ಕಡೆ ಈ ಗಲಾಟೆ ದೂರವಾಗಿದ್ದ ಜನಾರ್ದನ್ ರೆಡ್ಡಿ ಮತ್ತು ಸಹೋದರರನ್ನ ಮತ್ತೆ ಒಂದಾಗೋ ಹಂಗೆ ಮಾಡ್ತು. ಶ್ರೀರಾಮುಲು ಮತ್ತು ಜನಾರ್ದನ ರೆಡ್ಡಿ ಅವರ ಮಧ್ಯದ ಗಲಾಟೆ ಅದು ಬಹಿರಂಗವಾಗಿತ್ತು. ಮೊನ್ನೆ ಶನಿವಾರ ಇದೇ ಪಾರ್ಟಿ ರೌಂಡ್ಸ್ಗೆ ನೇರ ಪ್ರಸಾರದಲ್ಲಿ ಬಂದಿದ್ದ ಶ್ರೀರಾಮುಲು ಅವರು ಒಂದು ಮಾತು ಹೇಳಿದ್ರು, ಈ ಗಲಾಟೆಯಿಂದಾಗಿ ನಿಮ್ಮ ಜಗಳ ಮುಗಿದು ಮುನಿಸು ಮುಗಿದು ಒಂದಾದ್ರ ಅಂತ ಕೇಳಿದ್ದಕ್ಕೆ ಆವತ್ತೇ ಹೇಳಿದ್ದೆ ನಾನು, ಸುಖದ ಕಾಲದಲ್ಲಿ ನಿಮ್ಮ ಮನೆಗೆ ಬರ್ತೀನೋ ಇಲ್ವೋ, ಕಷ್ಟ ಕಾಲದಲ್ಲಿ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆ. ಗಲಾಟೆ ಕಷ್ಟದ ಕಾಲ ಅವರ ಮನೆಗೆ ಹೋಗಿದ್ದೀನಿ ಅಂದ್ರು. ಈಗ ಕರುಣಾಕರ ರೆಡ್ಡಿ ಅವರು ಕೂಡ ಜನಾರ್ದನ ರೆಡ್ಡಿ ಮನೆಗೆ ಬಂದರು. ಹದಿನಾಲ್ಕು ವರ್ಷಗಳ ನಂತರ ಇದು. ಜನಾರ್ದನ ರೆಡ್ಡಿ ಮತ್ತು ಸೋಮಶೇಖರ್ ರೆಡ್ಡಿ ಒಂದಾದ್ರು, ಕರುಣಾಕರ ರೆಡ್ಡಿ ಕೂಡ ಬಂದರು ಜನಾರ್ದನ ರೆಡ್ಡಿ ಅವರ ಮನೆಗೆ. ಜನಾರ್ದನ ರೆಡ್ಡಿ ಅವರ ಮಗಳ ಮದುವೆಗೂ ಕೂಡ ಕರುಣಾಕರ್ ರೆಡ್ಡಿ ಬಂದಿರಲಿಲ್ಲ, ಈಗ ಬಂದ್ರು. ಕರುಣಾಕರ್ ರೆಡ್ಡಿ ಅವರು ಹೇಳಿದ್ರು, ಐದು ಬೆರಳು ಸಮಾನವಾಗಿರಲ್ಲ, ಕೌಟುಂಬಿಕ ಭಿನ್ನಾಭಿಪ್ರಾಯ ಸಹಜ, ಈ ಕೆಟ್ಟ ಘಟನೆ ನಡೆಯಬಾರದಾಗಿತ್ತು ಅಂತ. ಜನಾರ್ದನ ರೆಡ್ಡಿ ಅವರ ಅಣ್ಣ ಕರುಣಾಕರ ರೆಡ್ಡಿ ಹದಿನಾಲ್ಕು ವರ್ಷಗಳ ನಂತರ ತಮ್ಮನ ಮನೆಗೆ ಬಂದರು.
ಎಲ್ಲರಲ್ಲಿ ಇರ್ತವೆ, ನಮ್ಮ ಕೈ ಕರೆಕ್ಟ್ ಇರ್ತಾವ, ವ್ಯತ್ಯಾಸ ಇರ್ತವೆ. ಘಟನೆ ಒಂದು ದುರದೃಷ್ಟಕರ ವಿಚಾರ ಅಲ್ಲ. ಯಾರೇ ಆಗಲಿ ಯಾರ ಮನೆ ಮೇಲೆ ಹೋಗ್ಬಾರ್ದು, ನಾವಾಗಲಿ ಅವರಾಗಲಿ, ಹ್ಞೂ ಒಬ್ಬ ಶಾಸಕರಾಗಿರಲಿ ಮಾಜಿ ಶಾಸಕರಾಗಿರಲಿ ಅವ್ರ ಮನೆಯವರೆಗೆ ಬರೋ ಅವಶ್ಯಕತೆ ಇದ್ದಿಲ್ಲ. ಬ್ಯಾನರು ತೆಗೆದ ಮೇಲೆ ಅವರು ಸುಮ್ಮನೆ ಆಗಬೇಕಾಗಿತ್ತು. ಆಗಿದ್ರೆ ಇಷ್ಟು ವಿಷಯ ಇಷ್ಟು ದೂರ ಬರ್ತಿದ್ದಿಲ್ಲಲ್ಲ ಇದು ವಿಚಾರ. ಜನರಿಗೆ ನಾವು ಮಾರ್ಗದರ್ಶನ ಆಗಬೇಕಾಗಲಿ, ನಮ್ಮನ್ನು ಜನ ತಪ್ಪಾಗಿ ತಿಳ್ಕೊಳ್ಳೋ ಅವಶ್ಯಕತೆಗೆ ನಾವು ಆ ಇದಕ್ಕೆ ಹೋಗ್ಬಾರ್ದು, ನಾವು ಕೊಡಬಾರ್ದಲ್ಲ. ಅಲ್ಲ, ಒಬ್ಬೊಬ್ಬರು ಒಂದೇ ರೀತಿಯಲ್ಲಿ ಎಲ್ಲರೂ ಇರಲ್ಲಲ್ಲ. ನಡೆದಿರೋದು ತಪ್ಪಾಗಿ ಆಗಿರೋದ್ರಿಂದ ಆ ವಿಚಾರ ಅದು ಸರಿಯಾಗಬೇಕಾಗುತ್ತೆ. ಮುಂದೆ ಇಂಥ ಘಟನೆಗಳಾಗಬಾರ್ದು.
ಇದು Asianet News Network ಪ್ರಸ್ತುತಿ.